ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವುದನ್ನು ವಿರೋಧಿಸಿ ರಬಕವಿ, ಬನಹಟ್ಟಿ, ಮಹಾಲಿಂಗಪುರ ಹಾಗೂ ತೇರದಾಳ್ ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಬನಹಟ್ಟಿಯ ಎಂಎಂ ಬಗಲೆ ಹತ್ತಿರ ಜಮಖಂಡಿ ಕುಡಚಿ ಮುಖ್ಯ ರಸ್ತೆ ಕೆಲಕಾಲ ಬಂದ್ ಮಾಡಿ ಟೈರ್ಗೆ ಬೆಂಕಿ ಹಚ್ಚಿ ರಾಜ್ಯಪಾಲರ ವಿರುದ್ಧ ಘೋಷಣೆ ಕೂಗಿದ ಪ್ರತಿಭಟನಾಕಾರರು ಮುಖ್ಯ ರಸ್ತೆ ಮೂಲಕ ರಬಕವಿ ಬನಹಟ್ಟಿ ತಾಲೂಕಾ ತಹಶೀಲ್ದಾರರ ಕಚೇರಿಗೆ ತೆರಳಿ ಮನವಿ ಪತ್ರವನ್ನು ಸಲ್ಲಿಸಿದರು. ಈ ವೇಳೆ ಮಾತನಾಡಿದ ಕಾಂಗ್ರೆಸ್ ಮುಖಂಡ ಸಿದ್ದು ಕೊಣ್ಣೂರ್ ಅವರು, ರಾಜ್ಯಪಾಲರಾದ ಥಾವರ್ ಚಂದ್ ಗೆಹ್ಲೋಟ್ ಅವರು ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ವರ್ತಿಸುತ್ತಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ಯಾವುದೇ ಗುರುತರವಾದ ಆರೋಪಗಳು ಇಲ್ಲದಿದ್ದರೂ ಸಹ ಮೂಡಾ ನಿವೇಶನ ಹಂಚಿಕೆ ಪ್ರಕರಣದಲ್ಲಿ ಸಿಎಂ ಸಿದ್ದರಾಮಯ್ಯ ಭಾಗಿಯಾಗಿದ್ದಾರೆ ಎಂದು ಅವರ ವಿರುದ್ಧ ಪ್ರಕರಣ ದಾಖಲಿಸಲು ಪೂರ್ವಾನುಮತಿ ನೀಡಿರುವುದು ಖಂಡನೀಯ ಎಂದರು. ಇನ್ನು ಸಿಎಂ ಸಿದ್ದರಾಮಯ್ಯ ಅವರು ಕಳೆದ ನಲವತ್ತು ವರ್ಷಗಳಿಂದ ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ರಾಜಕಾರಣ ಮಾಡಿಕೊಂಡು ಬಂದಿದ್ದಾರೆ. ಹಿಂದುಳಿದ ವರ್ಗದವರು ಎಂಬ ಏಕೈಕ ಕಾರಣಕ್ಕೆ ಅವರ ವಿರುದ್ಧ ಇಲ್ಲಸಲ್ಲದ ಆರೋಪಗಳನ್ನ ಪ್ರತಿಪಕ್ಷಗಳು, ಬಿಜೆಪಿ ಹಾಗೂ ಜೆಡಿಎಸ್ ನಾಯಕರು ಮಾಡುತ್ತಿರುವ ಆರೋಪಗಳು ಶುದ್ಧ ಸುಳ್ಳು. ಕೇಂದ್ರ ಸರ್ಕಾರ ಬಿಜೆಪಿಯೇತರ ಸರ್ಕಾರಗಳಿಗೆ ನಿರಂತರ ತೊಂದರೆ ನೀಡುವ ಪರಿಪಾಠ ಹೊಂದಿದೆ. ಇನ್ನು ಈ ವೇಳೆ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಪ್ಪ ಸಿಂಗಾಡಿ, ಲಕ್ಷ್ಮಣ್ ದೇಸಾರಟ್ಟಿ, ಬನಹಟ್ಟಿ ಘಟಕದ ಅಧ್ಯಕ್ಷ ರಾಜೇಂದ್ರ ಭದ್ರನವರ್, ರಾಹುಲ್ ಕಲಾಲ್, ಕಿರಣ್ ಕರ್ಲಟ್ಟಿ, ಹನುಮಂತ ಬರಗಾಲ್, ಅಶೋಕ್ ಉಳ್ಳಾಗಡ್ಡಿ, ಓಂ ಪ್ರಕಾಶ್ ಮನಗುಳಿ, ಶ್ರೀಶೈಲ್ ಮೇನಿ, ಸತ್ಯಪ್ಪ ಮಗದುಂ, ಮಾರುತಿ ಸೋರ್ಗಾಮಿ, ನೀಲೇಶ್ ದೇಸಾಯಿ, ದೇವಪ್ಪ ಮಹಿಷವಾಡಗಿ, ಸಂಗಪ್ಪ ಕುಂದಗೋಳ್, ಹಾರುವ ಸಾಂಗ್ಲಿಕರ್, ಮಾಯಪ್ಪ ಕರಿಜ್ಯೋತಿ, ಪ್ರವೀಣ್ ನಾಡಗೌಡ, ರಾಜೇಶ್ವರಿ ಕಾಂಬಳೆ, ಹುಸೇನ್ ಮುಲ್ಲಾ, ರಂಗನಗೌಡ ಪಾಟೀಲ್, ಭೀಮ್ಸಿ ಮಗದುಂ, ಹರ್ಷವರ್ಧನ್ ಪಟವರ್ಧನ್, ಮಾನಿಂಗ್ ಮುಧೋಳ್ ಸೇರಿದಂತೆ ಇನ್ನೂ ಅನೇಕರು ಇದ್ರು. ವರದಿ ಆಸ್ಮಾ ಕಮಲ್ನವರ್.
ಬಿಜೆಪಿ
ಹಿಡಿಬೇಡ.
ಬಿಜೆಪಿ ಚಮಚ ರಾಜ್ಯಪಾಲರಿಗೆ.
बोलो भारत माता की! ಸಿದ್ದರಾಮಯ್ಯ.